ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪುರಸಭೆ ಮುಂಭಾಗದ ಕೆಂಪೇಗೌಡರ ಪ್ರತಿಮೆ ಬಳಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್‌ರವರ ನೇತೃತ್ವದಲ್ಲಿ ಹಲವಾರು ರೈತ ಮುಖಂಡರುಗಳು ಸೇರಿ ಸುದ್ದಿಗೋಷ್ಠಿಯನ್ನು ನಡೆಸಿ ರೈತ ದಿನಾಚರಣೆ ಪ್ರಯುಕ್ತ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ತಾಲೂಕಿನ ಹಲವಾರು ರೈತರುಗಳನ್ನು ಸನ್ಮಾನಿಸುವ ಕಾರ್ಯಕ್ರಮವನ್ನು ನಡೆಸುತ್ತಿದ್ದು, ತಾಲೂಕಿನ ರೈತ ಬಾಂಧವರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಹೇಮಾವತಿ ನೀರಿನ ವಿಚಾರದಲ್ಲಿ ಜಗದೀಶ್ ಅವರು ಮಾಗಡಿ ರೈತರ ಬಗ್ಗೆ ಲಘುವಾಗಿ ಮಾತನಾಡಿರುವುದು ಖಂಡನೀಯ. ನಮ್ಮ ತಾಲೂಕಿನ ರೈತರು ತಾಳ್ಮೆಯಿಂದ ಇದ್ದಾರೆ, ತಾಳ್ಮೆ ಕಳೆದುಕೊಂಡರೆ ಪರಿಣಾಮ ನೆಟ್ಟಗಿರುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಇವತ್ತು ಎಲ್ಲ ತಾಲೂಕಿನ ರೈತ ಸಂಘಟನೆಯ ಹಿರಿಯರು, ಯುವ ಘಟಕದವರು, ಎಲ್ಲ ರೈತ ಬಾಂಧವರು, ಸಾರ್ವಜನಿಕರ ಸಹಕಾರದೊಂದಿಗೆ, ಮಾಧ್ಯಮ ಬಂಧುಗಳು ಮತ್ತು ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ ಒಂಬತ್ತನೇ ವರ್ಷದ ರೈತರ ದಿನಾಚರಣೆಯನ್ನು ಇದೇ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಾಡ್ತಾಯಿದ್ವಿ. ಈ ಕಾರ್ಯಕ್ರಮಕ್ಕೆ ಹಲವು ಶ್ರೀಗಳು, ಜನಪ್ರತಿನಿಧಿಗಳು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಏನು ವರ್ಷ ವರ್ಷದಂತೆ ಸುಮಾರು ಜನ ರೈತರಿಗೆ ಮತ್ತು ಹಲವಾರು ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಒಂದು ಸನ್ಮಾನ ಮಾಡ ಮಾಡ್ತಕ್ಕಂಥ ಕೆಲಸನ ಇವತ್ತು ತಾಲೂಕಿನ ರೈತ ಸಂಘ ಮಾಡ್ತಿದೆ. ಇವತ್ತು ಸುಮಾರು ಒಂಬತ್ತು ವರ್ಷಗಳಿಂದ ಎಲ್ಲರೂ ನಮ್ಮ ಜೊತೆಗೆ ಇತ್ಕೊಂಡು ನಾವು ಸಹ ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಬ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸುಮಾರು ಹೋರಾಟನೂ ಸಹ ಮಾಡ್ತಾ ಮಾಡಿದ್ದೀವಿ ತಾಲೂಕಿನಲ್ಲಿ. ಫಲ ಫಲಾನುಭವಿ ಎಲ್ಲ ನಮ್ಮ ಕೈಲಿಲ್ಲ, ಎಲ್ಲ ಅಧಿಕಾರಿಗಳ ಜೊತೆ ಇದೆ ಅದು. ನಮ್ಮ ಕರ್ತವ್ಯ ಏನು ಏನು ಹೋರಾಟ ಮಾಡಿ ಎಚ್ಚರಿಸೋಂಥ ಕೆಲಸನ ಇವತ್ತು ತಾಲೂಕಿನ ರೈತ ಮುಖಂಡರುಗಳು ಮಾಡಿದ್ದಾರೆ. ನೀವು ನಮಗೆ ಶಬಾಷ್ ಅಂತ ಅಂದಿದ್ರೂ ಚಿಂತೆ ಇಲ್ಲ, ನಮ್ಮ ಕಾಲು ಮಾತ್ರ ಎಳಿಬೇಡಿ. ಇಷ್ಟೇ ನಾನು ರೈತರಲ್ಲಿ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು ನಿಮ್ಮನ್ನಿಷ್ಟೇ. ನೀವು ನಮ್ಗೆ ಶಬಾಷ್ಗಿರಿ ಏನು ಕೊಡಬೇಡಿ, ನಿಮ್ಮನೆ ಹಣನೂ ಕೊಡಬೇಡಿ. ನಮ್ಮ ರೈತ ಬಾಂಧವರು ಕೈಲಾದಷ್ಟು ಹಾಕ್ಕೊಂಡು ಕಾರ್ಯಕ್ರಮ ಮಾಡಿ ಇವತ್ತು ಸಹ ಮುಂಚೂಣಿಲಿ ನಿಂತಿದ್ದಾರೆ. ಅದು ತಾಲೂಕಿನಲ್ಲಿ ಒಂದು ಶಕ್ತಿ. ಇವತ್ತು ನೀವು ಅನು ನೋಡಿರ್ಬೋದು. ಇವತ್ತು ಒಂದು ಏನು ಅಂದರೆ ಮಾ ಒಂದು ವಿಚಾರ ಹೇಳ್ತೀನಿ. ಇವತ್ತು ಇವತ್ತು ಕುಣಿಗಲ್ನಲ್ಲಿ ಹೋರಾಟ ಮಾಡಿದ್ರು, ಮಾಗಡಿ ನೀರು ಬಿಡಲ್ಲ ಅಂತ ನಿನ್ನೆ ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿ ಹೋರಾಟ ಮಾಡಿದ್ರು ಕುಣಿಗಲಲ್ಲಿ. ಮೊನ್ನೆ ತುಮಕೂರಲ್ಲಿ ಮಾಡಿದ್ದಾರೆ. ನಮ್ಮ ತಾಲೂಕಿನಲ್ಲಿ ರಾಜ್ಯಾಧ್ಯಕ್ಷರು ಎಷ್ಟು ಜನ ಅವರಣ್ಣ, ತಾಲೂಕಿನ ರಾಜ್ಯಾಧ್ಯಕ್ಷರು ಎಷ್ಟು ಜನ ಇದ್ದಾರೆ? ತಪ್ಪಾಗಿ ತಿಳ್ಕೊಬೇಡಿ, ನಿಮ್ಗೆ ಗೌರವ ಕೊಡ್ತೀನಿ ನಾನು. ಇನ್ನೂ ಸಂಘಟನೆ ಹೆಚ್ಚಿಗೆ ಮಾಡಿ, ತೊಂದರೆ ಇಲ್ಲ. ಯಾರೊಬ್ಬರು ಒಂದು ಮಾಹಿತಿ ಆಗಲಿ, ಒಂದು ಹೋರಾಟಕ್ಕೆ ಒಂದು ಹೋರಾಟಕ್ಕೆ ಬರಲಿರೋದು ತಾಲೂಕಿಗೆ ಅವಮಾನ ಅನಿಸ್ತದೆ ಇದು. ದಯವಿಟ್ಟು ನೀವು ಹಿರಿಯರಿದ್ರಿ ತಿಳ್ಕೊಬೇಕು ಯಾರನ್ನ ಇದ್ರಿ ಈ ವಿಚಾರವಾಗಿ. ಅದ್ರ ಜೊತೆಗೆ ತಾಲೂಕಿನಲ್ಲಿ ಎಷ್ಟೋ ಜನ ಡಾಕ್ಟ್ರೇಟ್ ಪದವಿ ತಗೊಂಡಿದ್ದಾರೆ, ಇವತ್ತು ತಗೊಂಡಿದ್ದಾರೆ. ದಯವಿಟ್ಟು ಸಂತೋಷ ಇನ್ನೂ ಕೊಡಲಿ. ಇವತ್ತು ಹೇಮಾವತಿಗಾಗಿ ಹೋರಾಟ ಮಾಡಬೇಕಾದ್ರೆ ಯಾವೊಬ್ಬ ಡಾಕ್ಟ್ರೇಟ್ ತಗೊಂಡ್ರೆ ಪದವೀಧರರಾಗಲಿ ಬಂದು ನಾವು ನಿನ್ನ ಸಪೋರ್ಟ್ ಕೊಡ್ತೀವಿ ಕಣೆ, ನಾವು ನಿಂತ್ಕೊಂಡಿಲ್ಲ ಅನ್ನೋದು ನಮ್ಮ ತಾಲೂಕಿನ ಒಂಥರ ಅವಮಾನ ಆದಂಗೆ ಆಯ್ತದೆ. ನಮಗೂ ಬೇಸತ್ತೋಗದೆ. ಯಾಕೆ ಅಂದರೆ ಒಂದು ವಿಚಾರ ಅಂದರೆ ನನಗೆ ಏನು ಬೇಜಾರು ಅಂದರೆ, ನಾನು ಆಗಲೇ ಹೇಳಿದೆ, ನಿಮ್ಮ ಕೈಲಿ ಆದರೆ ಬೆಂತಟ್ಟಿ ಆಗಿಲ್ವಾ ಕಾಲು ಮಾತ್ರ ಎಳಿಬೇಡ್ರಪ್ಪ, ಹೆಂಗೋ ರೈತ ಸಂಘ ಕುಂಟ್ಕೊಂಡು ಪಂಟ್ಕೊಂಡು ಓಡಾಡ್ಕೊಂಡು ರೈತರ ಪರವಾಗಿ ಒಂಚೂರು ಕೆಲಸ ಮಾಡ್ತಿದ್ದೆ. ನಾವು ನಿಮ್ಗೆ ಹೇಳಿದ್ರೆ ಎಲ್ಲ ಕೆಲವೊಂದು ವೈಯಕ್ತಿಕ ವಿಚಾರ ಬಗ್ಗೆ ಕೆಲವೊಂದು ಅಧಿಕಾರಿಗಳು ಸಹ ಮಾತಾಡಿದ್ರೆ ಹೆಸರು ಕೇಳಿಬಿಟ್ಟು ನಾನು ಹೆಸರು ಹೇಳೋದು ಇಲ್ಲ, ನನಗೆ ಗೊತ್ತು ಯಾರು ಅಂತಲೂ ಗೊತ್ತವರು. ನಾನು ಈ ವಿಚಾರವಾಗಿ ಏನು ಹೇಳ್ತೀನಿ ಅಂದರೆ, ನಾವು ಮಲ್ಲಿರ್ಬೋದು, ನನಗೊಂಚೂರು ಆಸ್ತಿ ಇದೆ, ತೋಟ ಇದೆ, ನೋಡ್ಕೊಂಡಿರ್ಬೋದು, ಏನು ಅಭ್ಯಂತರ ಇಲ್ಲ. ಆದರೆ ಇವರೆಲ್ಲ ನಾನು ಶಾಲ್ ತೆಗಿತೀನಿ ಅನ್ನೋ ದೃಷ್ಟಿಗೋಸ್ಕರ ಇವತ್ತಿನ ರೈತ ಸಂಘ ಅಧ್ಯಕ್ಷ ಮುಂದುವರಿತಾ ಇದ್ದೀನಿ. ಯಾಕೆ ನನ್ನ ನೋವಿದೆ ಅದು. ನೀವು ಅಂತ ಇರೋ ಮಾತುಗಳು ನನ್ನ ನಾನೇನು ಎದೆಗುಂದಲ್ಲ, ನನ್ನ ಧೈರ್ಯವಾಗಿ ಇದ್ದಿನ ವಿಚಾರ ಬೇರೆ. ಇಷ್ಟು ಮಾಡಿ ಇಷ್ಟು ಕಷ್ಟ ಇದ್ರು ಮಾಡಿದ್ರು ಸಹ ನೀವು ಕಾಲಿಳಿಯೋದು ಬುದ್ಧಿ ಅದಲ್ಲ, ತಾಲೂಕಿನಲ್ಲಿ ಮೊದಲು ಬಿಟ್ಬಿಡಿ ಇದನ್ನು, ಯಾವ ಸಂಘಟನೆಗೆ ಆಗಿರಲಿ ಪ್ರೋತ್ಸಾಹ ಕೊಡಿ, ಮಾಡ್ರಪ್ಪ ಅಂತೇಳಿ ಮಾಡಿ ಅಂತೇಳಿ ದಯವಿಟ್ಟು ಅದನ್ನು ಬೆಳೆಸ್ಕೊಳ್ಳಿ, ನಿಮ್ಮಲ್ಲಿ ಒಳ್ಳೆ ಗುಣನ. ಕಾಲು ಎಳೆಯೋದು ಮೊದಲು ಬಿಡಿ. ಈ ವಿಚಾರವಾಗಿ ಏನಮ್ಮ ನಾನು ಮತ್ತಿಂದ ಯಾರಿಗೂ ಬೇಜಾರಾಗಿದ್ದರೆ ನಾನು ಕ್ಷಮೆನೂ ಸಹ ಕೇಳ್ತೀನಿ ವಿಚಾರವಾಗಿ. ಅದು ನನ್ನ ಮನಸ್ಸಲ್ಲಿರೋ ನೋವನ್ನ ನಾನು ಹೇಳ್ಕೋಬೇಕಾಗಿತ್ತು. ಇಷ್ಟಿದ್ರು ಇವತ್ತು ನೋಡಿ ಪಾಪ ಚಂದ್ರಯ್ಯಪ್ಪರ್ ಇರ್ಬೋದು, ನಮ್ಮ ರವಿಕುಮಾರ್ ಇರ್ಬೋದು, ನಮ್ಮ ಶಿವಲಿಂಗಣ್ಣ ಇರ್ಬೋದು, ಅಡುಗೆ ಏನು ಮಾಡ್ತಾನೆ, ಬಾ ಬಾತ್ ಮಾಡ್ತಾನೆ ಅಂತ, ಏ ಬಾತ್ ಯಾಕೆ ಒಳ್ಳೆ ಸೊಗಡು, ಅವರೇ ಅವರೇಕಾಳು ಸಾಂಬಾರು, ಇದ್ಕಿದ ಬೇಳೆ ಸಾಂಬಾರು ಮಾಡ್ತೀನಿ, ಮುದ್ದೆನೇ ಮಾಡಿಸ್ಬೇಕು ಅನ್ನೋ ತೀರ್ಮಾನ ಬಂದರೆ ನಾವು ಅದನ್ನೂ ಸಹ ರೆಡಿ ಇದ್ದೀವಿ. ಒಂದು ಒಂದೂವರೆ ಸಾವಿರ ಜನಕ್ಕೆ ಎಲ್ಲ ಸಹಕಾರದಿಂದ ಮುದ್ದೆ ಊಟನೂ ಮಾಡಿ ಸುಮಾರು ಜನಕ್ಕೆ ರೈತರುಗಳಿಗೆ ಸುಮಾರು ಜನ ಒಂದು ಎಂಟು ಜನ ರೈತರಿಗೂ ಸನ್ಮಾನ ಮಾಡಿ ಮತ್ತು ಯಾರೋ ಒಂದು ಸಾಧನೆ ಮಾಡಿರೋಂಥವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಆಗಮಿಸಿ ದಯವಿಟ್ಟು ರೈತ ಬಂದರು
ಸರ್, ಗಣ್ಯರು ಯಾರೆಲ್ಲ ಬರ್ತಾ ಇದ್ದಾರೆ ಸರ್? ಗಣ್ಯರು.
ಗಣ್ಯರು ನಿಮ್ಗೆ ಗೊತ್ತಿದೆ, ಮೊನ್ನೆ ಶಾಸಕರು ಅಧಿವೇಶನದಲ್ಲಿದ್ದಾರೆ, ಫೋನ್ ಕರೆಗೆ ಟ್ರೈ ಮಾಡಿದ್ವಿ, ಅವರ ತಮ್ಮ ಜಣ್ಣವ್ರಿಗೆ ಹೇಳಿದ್ದೀವಿ ಬರ್ತೀನಿ ಅಂತ, ನಾ ಬರ್ತಾರೆ ಅಂತ ನಂಬಿಕೆ ಇದೆ. ಅವರು ಇದರಲ್ಲೇನು ಒತ್ತಾಯ ಮಾಡಿ ಕರಿಬೇಕಾಗಿಲ್ಲ ಶಾಸಕರನ್ನ. ಶಾಸಕರ ಧರ್ಮ ಇದು, ರೈತರ ಕಾರ್ಯಕ್ರಮ ಇದು, ನನ್ನ ತಾಲೂಕಿನಲ್ಲಿ ನಡೀತಿದೆ, ನಾನು ಹೋಗಿ ಭಾಗವಹಿಸಬೇಕು ಅಂತ ಅವರಲ್ಲಿ ಇದೆ ಅಂತ ಅನ್ಕೋತೀನಿ ನಾನು. ಮತ್ತು ಮಾಜಿ ಶಾಸಕರು ಎ ಮಂಜಣ್ಣವರು ಅವರು ಬರ್ತೀನಿ ಅಂತ ಹೇಳಿದರೆ ಸುಮಾರು ಜನ ಜಿಲ್ಲಾ ಪಂಚಾಯತಿ ಇರ್ಬೋದು, ಲೀಡ್ರುಗಳು ಬರ್ತಾರೆ. ಮತ್ತು ಸಾಯಿ ಇರೋ ಸ್ವಾಮಿಗಳು ಬರ್ತಿದ್ದಾರೆ, ನಮ್ಮ ಗೌಡಗೆರೆ ಸ್ವಾಮಿಗಳು ಬರ್ತಿದ್ದಾರೆ, ನಮ್ಮ ಜಡದೇವ್ರ ಮಠದ ಸ್ವಾಮೀಜಿಗಳು ಬರ್ತಿದ್ದಾರೆ, ಬೆಟ್ಟಳ್ಳಿ ಮಠದ ಸ್ವಾಮೀಜಿಗಳು ಬರ್ತಿದ್ದಾರೆ, ನಮ್ಮ ಸೌಮ್ಯನಾಥ ಸ್ವಾಮೀಜಿಗಳು ಭೂ ಪೂಜೆ ಇರೋ ದೃಷ್ಟಿಯಿಂದ ನಾವೇ ಅಲ್ಲಿ ಮಾತಾಡ್ಸ್ಕೊಂಡ್ ಬಂದ್ವಿ. ಇನ್ನೊಂದು ದಿವಸ ಮಠಕ್ಕೆ ಬನ್ನಿ ಅಂತ ಹೇಳಿದ್ರೆ ಸ್ವಾಮಿಗಳು ಸಹಕಾರ ಇದೆ, ಸ್ವಾಮಿಗಳು ಹೋರಾಟಕ್ಕೂ ಬರ್ತಾರೆ, ಎಲ್ಲದಕ್ಕೂ ಬರ್ತಾರೆ, ರೈತರು ಬರ್ಬೇಕಷ್ಟೇ ಇನ್ಮೇಲೆ. ಈಗ ಜಗದೀಶ್ ಅವರು ಮುಂದೆ ಎಮ್ ಎಲ್ ಎ ಆಗೋಂಥ ವ್ಯಕ್ತಿ, ಮಂತ್ರಿನೂ ಆಗ್ಬೋದು ನೀವು, ನಿಮ್ಮ ಬಗ್ಗೆ ಗೌರವ ಇದೆ. ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವರು, ಏನಂತಂದರೆ ಮಾಗಡಿಯವ್ರಿಗೆ ಮೆಣಸಿನ್ಕಾಯಿ ಕಣಂಗೆ ಆಗ್ಬಿಡುತ್ತಾ ಅಂತ ಹೇಳಿಕೆ ಕೊಟ್ಟಿದ್ರ. ಅದೇ ಮೆಣಸಿನ್ಕಾಯಿನ ತಿರುಗಿ ಇಕ್ಸ್ಬಿಡ್ತಾರೆ ರೈತರು. ಸ್ವಲ್ಪ ಹುಷಾರಾಗಿರಿ, ರೈತರ ಬಗ್ಗೆ ಮಾತಾಡಬೇಕಾದ್ರೆ ನ್ಯಾಲ್ಗೆ ಬಿಗಿ ಹಿಡಿತಾ ಇರಲಿ. ಮಿಸ್ಟರ್ ನಾ ಜ ಜಗದೀಶ್ ಅವರೇ, ನಿಮ್ಮ ತಾಲೂಕಾಗೋ ನಮ್ಮ ತಾಲೂಕಾಗಿ ರೈತ ಬಾಂಧವರು ಒಗ್ಗಟ್ಟಾಗಿದ್ದಾರೆ. ನಿಮ್ಮ ರಾಜಕೀಯ ಬೇಳೆಗೋಸ್ಕರ ಯಾವುದೇ ಕಾರಣಕ್ಕೂ ರೈತರಲ್ಲಿ ತಂದಿಕ್ಬೇಡಿ. ಮೆಣಸಿನ್ಕಾಯಿ ನಿಮಗೆ ಇಕ್ತಾರೋ ಇಲ್ಲ ಇಕ್ಕಿಸ್ಕೊತಿರೋ ಗೊತ್ತಾಗುತ್ತೆ ನಿಮಗೆ, ಅಲ್ಲೇ ಗೊತ್ತಾಗುತ್ತೆ. ದಯವಿಟ್ಟು ರೈತರ ಬಗ್ಗೆ ಈ ಥರ ಅವಹೇಳನಕಾರಿ ಬುದ್ಧಿ ಬಿಡಿ. ಮೆಣಸಿನ್ಕಾಯಿ ಇಕ್ಕತ್ತಾರೋ ಪಂಚಕಾಯಿ ಇಕ್ಕತ್ತಾರೋ ಬಿಡು, ನೀವು ರಾಜಕೀಯದವ್ರಿಗೆ ಹೇಳ್ಕೊಳ್ಳಿ ಅದನ್ನು. ದಯವಿಟ್ಟು ರೈತರ ವಿಚಾರದಲ್ಲಿ ಎರಡೂ ಜಿಲ್ಲೆ, ರಾಮನಗರ ಜಿಲ್ಲೆ ಇರ್ಬೋದು, ರಾಮ್ ತುಮಕೂರು ಜಿಲ್ಲೆ ಇರ್ಬೋದು, ತಾಲೂಕು ಇರ್ಬೋದು, ಅಣ್ಣ ತಮ್ಮದಿರೋ ಬಾಂಧವ್ಯಲ್ಲಿ ನಡೀತದೆ.
ಎಲ್ಲರಿಗೂ ನೀರು ಬೇಕು, ನೀವು ನೀರು ತಗೊಳ್ಳಿ, ನಮಗೂ ನೀರು ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಿಮ್ಮನ್ನೇ ನೀರು ಬಿಡ್ ಬಿಡ್ಸ್ಕೋಬೇಡಿ ಅಂತ ಹೇಳ್ತಾ ಇಲ್ಲ. ಇದನ್ನ ತಿಳ್ಕೊಂಡು ಅವಿವೇಕತನ ಬಿಟ್ಟು ತಿಳ್ಕೊಂಡು ರೈತರ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ನೀವು ರೈತರ ಮಕ್ಕಳೇ ಅನ್ಕೋತೀನಿ, ಇದನ್ನು ತಿಳ್ಕೊಂಡಾದ್ರೂ ನೀವು ಎಚ್ಚರಿಕೆಯಿಂದ ಮಾತಾಡಿ. ನೀವು ಎಷ್ಟು ಹೋರಾಟ ಮಾಡ್ತೀವೋ ಅದ್ರ ಅಪ್ಪನ ತಾಲೂಕಿನ ಹೋರಾಟ ಮಾಡಿದ ಜನ ತಾ ಮಾಗಡಿ ತಾಲೂಕಿನ ನಾವು ಹೋರಾಟ ಮಾಡ್ತೀವಿ. ಏನಕ್ಕೆ ಮಾಡ್ತಿಲ್ಲ? ಜಿದ್ದ ಜಿದ್ದಿ ಬೇಡ, ನೀವು ಬೇಕಾಗಿರೋ ನೀರು ನೀರು ತಗೊಳ್ಳಿ, ನಮಗೆ ಬರ್ಬೇಕಾದ್ರೆ ನೀರು ಕೊಡಿ ಸ್ವಾಮಿ ಸಾಕು. ಇದನ್ನು ಮಾತ್ರ ಹೇಳ್ತಾ ಇರೋದು. ಇದು ಬಿಟ್ಟು ಅವಿವೇಕತನದ ಮಾತುಗಳನ್ನ ರೈತರ ವಿಚಾರವಾಗಿ ದಯವಿಟ್ಟು ಬಿಟ್ಬಿಡ್ಬೇಕಾಗಿ ನೀವು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ರಿ. ಇದು ಹಿಂಗೆ ಮುಂದುವರೆದ್ರೆ ಇನ್ನು ಎಲ್ಲಾರ್ದು ಸೇರಿಸಿ ಏನು ನೀವು ಜಿ ಅದೇ ಜನಪ್ರತಿನಿಧಿಗಳು ತುಮಕೂರು ಜಿಲ್ಲೆಯಲ್ಲಿ ಅವರೆಲ್ಲ ಪ್ರತಿಕೃತಿ ದಹನ ಮಾಡಬೇಕಾಯ್ತದೆ. ಎಚ್ಚರಿಕೆ ಹೇಳ್ತಾ ಇದ್ದೀನಿ. ಒಂದ್ಸರಿ ಎಚ್ಚರಿಸಿದ್ದೀವಿ, ಇಲ್ಲಾಂದ್ರೆ ಮುಂದಕ್ಕೆ ಹಂಗೆ ಮಾಡೋದು, ರಸ್ತೆ ತಡೆ ಮಾಡಿ ಹೈವೇ ಹೈವೇ ಬಂದ್ ಮಾಡಿಬಿಟ್ಟು ಅಲ್ಲೇ ಪ್ರತಿಕೃತಿ ದಹನ ಮಾಡಬೇಕಾಯ್ತದೆ. ಜೈಲ್ಗೆ ಹೋಗಿ ಸಿದ್ಧ ಇದ್ದೀವಿ, ಇಲ್ಲಿ ಯಾರು ಸುಮ್ಮನೆ ಕುಂತಿಲ್ಲ. ನಾವು ನೀರಿಗಾಗಿ, ಕುಡಿಯೋ ನೀರಿಗಾಗಿ ಕೇಳ್ತಿರೋದು, ನೀವು ನೀರಿಗಾಗಿ ಕೇಳ್ತಿರೋದು. ರೈತರು ಸುಮ್ಮನೆ ಅವ್ರೆ, ನೀವು ಯಾಕೆ ರೈತರನ್ನ ಎತ್ಕೊಡ್ತಾ ಇದ್ದೀರಿ? ಈ ಬುದ್ಧಿ ಮೊದಲು ಬಿಡಿ. ತಾಲೂಕಿನ ಒಳ್ಳೆ ರಾಜಕಾರಣಿಯಾಗಿ ರೈತರಿಗೆ ಏನೋ ಒಳ್ಳೇದು ಮಾಡಿ, ಸವಲತ್ತನ್ನಿ ರೈತರಿಗೆ ಕಾಯ್ರಿ, ಒಳ್ಳೆ ನೀರು ಕೊಡಿ, ನನಗೂ ಅದನ್ನ ಕೇಳ್ತಿರೋದು. ನಮಗೂ ಬಿಡಿ, ನೀವು ನೀರು ತಗೊಳ್ಳಿ, ನಿಮ್ಗೆ ಬೇಡ ಅಂತ ಹೇಳ್ತಾ ಇಲ್ಲ. ರೈತರ ಬಗ್ಗೆ ವಿಚಾರವಾಗಿ ಸರಿಯಾಗಿ ನ್ಯಾಲ್ಗೆ ಬಿಗಿ ಹಿಡಿತಿ ಹಿಡಿದು ಮಾತಾಡಲಿ ನಮ್ಮ ಮಿಸ್ಟರ್ ಜಗದೀಶ್ ಜಗಣ್ಣರು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.